जय बोलो भारत माता की जय। Happy birthday Modi. Happy birthday Modi. Happy birthday Modi.
ಆದ್ರೆ ಈ ಮಹಾನ್ ವ್ಯಕ್ತಿ ಹೇಗೆ ಅಂದ್ರೆ, ಪ್ರಪಂಚದಲ್ಲೇ ಮಹಾನ್ ವ್ಯಕ್ತಿ ಆಗಿರ್ತಕ್ಕಂಥದ್ದು ಮೋದಿಜಿಯವರು. ಕೃಷ್ಣ ಪರಮಾತ್ಮ ಹೇಳ್ತಾನೆ,
140 ಕೋಟಿ ಜನನು ನಮ್ಮ ಜನ, ನನ್ನ ದೇಶ ಅಂದು ಪ್ರತಿಯೊಂದು ದಿನಾನೂ ಅವರು ಹೇಳುವಂಥ ಮಾತುಗಳು.
ಇಂಥ ನಾಯಕರು ನಮಗೆ ಮತ್ತೆ ಸಿಗ್ತಾರೋ ಸಿಗಲ್ವೋ ಗೊತ್ತಿಲ್ಲ. ಇಂಥ ನಾಯಕರು ನಮ್ಮ ದೇಶಕ್ಕೆ ತುಂಬ ಬೇಕಾಗಿದೆ.
ಹಾಗಾಗಿ ಅವರು ಇನ್ನ ನಮ್ಮೆಲ್ಲ ಆಯುಷ್ ಅವರು ಪಡೆದು ದೇಶಕ್ಕೆ ಮುಂದೆ ಸಾಗಲಿ ಅಂತ ನಾನು ಆಶಿಸ್ತೀನಿ. ಭಾರತ್ ಮಾತಾ ಕಿ.
Twinkle, twinkle, little star. Narendra Modi superstar. Twinkle, twinkle, little star. Narendra Modi superstar. Twinkle, twinkle, little star. Narendra Modi superstar. Narendra Modi ji ke. Narendra Modi ke. ಚಪ್ಪಾಳೆ. ಜೈ ಬೋಲೋ ಭಾರತ್ ಮಾತಾ ಕಿ. ಜೈ ಬೋಲೋ ಭಾರತ್ ಮಾತಾ ಕಿ. Happy birthday. Happy birthday, Modiji. ನಮ್ಮ ಪ್ರೀತಿಯ ಪ್ರಧಾನಮಂತ್ರಿಗಳಿಗೆ, ನಮ್ಮ ಪ್ರೀತಿಯ ಪ್ರಧಾನಮಂತ್ರಿಗಳಿಗೆ ಜೈ ಮೋದಿಜಿ ಕೆ.
75 ವರ್ಷನ ಮೋದಿಜಿ ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಇವರು ನಮ್ಮ ದೇಶಕ್ಕೆ ಅವರು ಪ್ರಧಾನಮಂತ್ರಿ ಆದಾಗಿಂದ ಹಿಡಿದು ಇವತ್ತಿನ ತನಕ ಡಿಫೆನ್ಸ್ ಆಗಲಿ, ಆರೋಗ್ಯ ಕ್ಷೇತ್ರ ಆಗಲಿ, ಟ್ರಾನ್ಸ್ಪೋರ್ಟೇಷನ್ ಆಗಲಿ, ಮತ್ತು ರಸ್ತೆ ಆಗಲಿ, ಪ್ರತಿಯೊಂದು ಅಭಿವೃದ್ಧಿ ಪಡಿಸ್ಕೊಂಡು ಹೋಗಿದ್ದಾರೆ. ಯಾವುದ್ರಲ್ಲೂ ಕರಪ್ಷನ್ ಅನ್ನೋದು ಇಲ್ಲ ಅವರಲ್ಲಿ. ಹಾಗಾಗಿ ಅವರು ಇನ್ನೂ ನಮ್ಮೆಲ್ಲ ಆಯುಷ್ ಅವರು ಪಡೆದು ದೇಶಕ್ಕೆ ಮುಂದೆ ಸಾಗಲಿ ಅಂತ ನಾನು ಆಶಿಸ್ತೀನಿ. ಭಾರತ್ ಮಾತಾ ಕಿ ಜೈ.
ಈ ದಿನ ನರೇಂದ್ರ ಮೋದಿ ಅವರ, ನಮ್ಮ ಪ್ರಧಾನಮಂತ್ರಿ ಆಗಿರುವಂಥ ನರೇಂದ್ರ ಮೋದಿರವರ 75ನೇ ಜನ್ಮದಿನ ಆಗಿರುತ್ತೆ. ಅದನ್ನು ನಾವು ಎಲ್ಲ ನಮ್ಮ ವಾಸವಿ ಕುಲ ಬಾಂಧವರು ಹಾಗೂ ಎಲ್ಲ ನಮ್ಮ ಬಜಾರು ಬೀದಿಯ ಬಂಧು ಮಿತ್ರರಲ್ಲಿ ನಾವು ಇದನ್ನು ಆಚರಣೆ ಮಾಡಿದ್ದೀವಿ. ತುಂಬ ಸಂತೋಷ ಆಗ್ತಾಯಿದೆ. ಇಂಥ ನಾಯಕರು ನಮಗೆ ಮತ್ತೆ ಸಿಗ್ತಾರೋ ಸಿಗಲ್ವೋ ಗೊತ್ತಿಲ್ಲ. ಇಂಥ ನಾಯಕರು ನಮ್ಮ ದೇಶಕ್ಕೆ ತುಂಬ ಬೇಕಾಗಿದೆ. ಇವರು ಇನ್ನೂ 100 ಕಾಲ ಖುಷಿಯಾಗಿ, ಸಂತೋಷವಾಗಿ, ಆರೋಗ್ಯವಾಗಿರಲಿ ಅಂತ ನಾನು ತಾಯಿ ವಾಸವಿ ಮಾತೆಯಲ್ಲಿ ಬೇಡ್ಕೊಳ್ತೀನಿ.
Once again, happy birthday Narendra Modiji. ಧನ್ಯವಾದಗಳು.
ಸಾರ್ವಜನಿಕ ಬಂಧುಗಳೇ, ಈ ದಿನ ನರೇಂದ್ರ ಮೋದಿಯವರ 75ನೇ ಜನ್ಮದಿನದ ಅಂಗವಾಗಿ ವಾಸವಿ ಯೂತ್ಸ್ ಈ ಒಂದು ಕಾರ್ಯಕ್ರಮವನ್ನು ಬಜಾರ್ ಬೀದಿ ಕೋದಂಡರಾಮ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಇದು ಇವತ್ತು ಮೋದಿಜಿಯವರ ಕಾರ್ಯಕ್ರಮಗಳ ಪೈಕಿ Mulbagal ನಗರದಲ್ಲಿ ಮೂರನೇ ಕಾರ್ಯಕ್ರಮ ಇದು. ಈ ಮೂರನೇ ಕಾರ್ಯಕ್ರಮ ರಾತ್ರಿ 8 ಗಂಟೆಗೆ ಮಾಡಿದ್ರು. ಎಲ್ಲರೂ ಸುಮಾರು 70-80 ಜನ ಸೇರಿ ತುಂಬ ಉತ್ಸಾಹದಿಂದ ಸ್ವಯಂ ಪ್ರೇರಿತವಾಗಿ ಬಂದು ಮೋದಿಯವರ ಕಾರ್ಯಕ್ರಮದಲ್ಲಿ, ಅವರ ಹುಟ್ಟಿದಹಬ್ಬದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಕಾರಣ ಇಷ್ಟೇ, ವಿಶ್ವದಲ್ಲಿ ಅತಿ ಹೆಚ್ಚಿಗೆ ಮೆಚ್ಚುಗೆ ಪಡೆದಿರ್ತಕ್ಕಂಥ ಆಡಳಿತಗಾರ, ಪ್ರಧಾನಿ ಹಾಗೂ ಸಮಾಜದ ಹಿತಚಿಂತಕ ಆಗಿರ್ತಕ್ಕಂಥ ನಮ್ಮ ನರೇಂದ್ರ ಮೋದಿ. ಇಂಥ ನರೇಂದ್ರ ಮೋದಿಯವರ ಹುಟ್ಟಿದಹಬ್ಬ ಆಚರಣೆ ಮಾಡಲು ಇಷ್ಟು ಜನ ಸ್ವಯಂ ಪ್ರೇರಿತವಾಗಿ ಬಂದು ಅತಿ ಉತ್ಸಾಹದಿಂದ ಈ ಕಾರ್ಯಕ್ರಮ ನೆರವೇರಿಸಿದ್ದಾರೆ. ಇದು ನಿಜಕ್ಕೂ ಶ್ಲಾಘನೀಯವಾದಂಥ ವಿಚಾರ. ಪ್ರಪಂಚದಲ್ಲಿ ಎಲ್ಲ ಕಡೆ ನೋಡಿದ್ರು ತಮ್ಮ ಹುಟ್ಟಿದಹಬ್ಬ ಅಂದರೆ ವಿಜೃಂಭಣೆಯಿಂದ ಆಚರಿಸಿ ಪಟಾಕಿಗಳು, ಕುಡಿಯೋದು, ಕುಣಿಯೋದು, ಜಲ್ಸಾ ಮಾಡೋದು ಮಾಡ್ತಾರೆ. ಆದರೆ ನಮ್ಮ ನಾಯಕ ನರೇಂದ್ರ ಮೋದಿ ಇವೆಲ್ಲನೂ ತ್ಯಜಿಸಿ ಪಕ್ಷದ ಕಾರ್ಯಕರ್ತರಿಗೆ, ತಮ್ಮ ಹಿತೈಷಿಗಳಿಗೆ ಕೊಟ್ಟಿರ್ತಕ್ಕಂಥ ಆದೇಶ ಏನು ಅಂತ ಹೇಳಿದ್ರೆ, ಇದು ಆಡಂಬರವಾಗಿ ನಡೆಸುವಂಥ ಕಾರ್ಯಕ್ರಮ ಅಲ್ಲ. ಈ ಆಡಂಬರತೆ ತಮ್ಮ ಸೇವೆಯಲ್ಲಿ ತೊಡಗಿಸ್ಕೋಬೇಕು, ಎಲ್ಲ ಚಟುವಟಿಕೆಗಳಲ್ಲೂ ಸೇವೆಯನ್ನು ತೋರಿಸ್ಬೇಕು, ಸೇವಾ ಕಾರ್ಯಕ್ರಮಗಳಲ್ಲಿ ಎಲ್ಲ ಪಾಲ್ಗೊಂಡು ದೇಶದ ಸಮಾಜದ ಉನ್ನತಿಗೆ ಶ್ರಮ ಕೊಡಬೇಕು, ಶ್ರಮ ಪಡಬೇಕು ಅಂತ ಸೂಚನೆಗಳು ಕೊಟ್ಟಿದ್ದಾರೆ. ಆದ ಕಾರಣ ಈ ಹುಟ್ಟಿದಹಬ್ಬ ಅತಿ ಸರಳವಾಗಿ ಮಾಡಿದ್ವಿ. ನರೇಂದ್ರ ಮೋದಿಯವರು ನಮ್ಮ ಭಾರತದ ಆರ್ಥಿಕ ಪರಿಸ್ಥಿತಿ ಅತಿ ಶಿಥಿಲವಾದ 5ನೇ ಸ್ಥಾನದಲ್ಲಿತ್ತು. ಇಂಥ ಒಂದು ಪೊಸಿಷನ್ನಿಂದ ಇವತ್ತಿನ ದಿನ ಕೆಲವೇ ವರ್ಷಗಳಲ್ಲಿ ಅತಿ ಬಲಿಷ್ಠವಾದ 5ನೇ ಸ್ಥಾನಕ್ಕೆ ತಗೊಂಡೋಗಿದ್ದಾರೆ. ಇದು ಸಾಮಾನ್ಯವಾದ ವಿಚಾರ ಅಲ್ಲ. ಈ ಒಂದು ಸಾಧನೆ ಮಾಡಬೇಕಾಗಿದ್ದರೆ ಒಂದು ದೃಷ್ಟಿಯಲ್ಲಿ ಮಾಡಿರ್ತಕ್ಕಂಥದ್ದಲ್ಲ, ನಾನಾ ವಿಧಗಳಲ್ಲಿ ಸಮಾಜದ ಎಲ್ಲ ಕ್ಷೇತ್ರದಲ್ಲಿ ಬೆಳವಣಿಗೆ ಬರಬೇಕು ಹಾಗೂ ಬೆಳವಣಿಗೆ ಆಗಬೇಕು, ಜನರ ಮನಸ್ಥಿತಿ ಬದಲಾವಣೆ ಆಗಬೇಕು. ಇಷ್ಟೂ ಒಂದು ಡೆಮಾಕ್ರೆಟಿಕ್ ಸಿದ್ಧಾಂತದಲ್ಲಿ ನಡಿಬೇಕು ಅನ್ನೋ ಒಂದು ಉದ್ದೇಶದಿಂದ ಅದೇ ರೀತಿ ಮಾಡಿದ್ದಾರೆ. ಇಷ್ಟು ಹೆಲ್ತಿ ಡೆವಲಪ್ಮೆಂಟು ಇದುವರೆಗೂ ವಿಶ್ವದಲ್ಲಿ ಯಾರೂ ಮಾಡಿಲ್ಲ. ಪ್ರಪಂಚದಲ್ಲಿ ಭಾರತದ ಸ್ಥಾನ ತುಂಬ ಕೀಳ್ಮಟ್ಟದಲ್ಲಿತ್ತು, ಅಂಥದ್ದೋಗಿ ಅಗ್ರಗಣ್ಯ ಸ್ಥಾನದಲ್ಲಿದೆ. ವಿಶ್ವದ ದೊಡ್ಡಣ್ಣ ಕೂಡ ಹೆದರ್ಕೋತಾರೆ ಭಾರತ ಅಂತ ಹೇಳಿದ್ರೆ. ವಿಶ್ವದಲ್ಲಿ ಇವತ್ತಿನ ದಿನ ಯಾರು ಏನೇನು ಪ್ರಯತ್ನ ಮಾಡ್ತಾರೆ ಭಾರತ ತುಳಿಬೇಕು ಅಂತ, ಸಾಧ್ಯ ಆಗ್ತಾ ಇಲ್ಲ. ಈ ಸ್ಥಿತಿಗೆ ತಗೊಂಬಂದಿರತಕ್ಕಂಥ ನಮ್ಮ ದೇಶದ ಪರಿಸ್ಥಿತಿಗೆ, ನಮ್ಮ ದೇಶದ ಘನತೆ ಹೆಚ್ಚಿರ್ತಕ್ಕಂಥ ವಿಚಾರಗಳಲ್ಲಿ ಒಂದಲ್ಲ ಎರಡಲ್ಲ ಹೇಳ್ತಾ ಹೋದರೆ ದಿನ ಎಲ್ಲ ಹೇಳ್ಬೋದು ಮೋದಿಯವರ ಸಾಧನೆಗಳು, ಸಮಾಜ ಸುಧಾರಣೆ ವಿಚಾರಗಳ ಬಗ್ಗೆ. ಸಮಯ ಅಭಾವ ಇರೋದ್ರಿಂದ ನಾವು ಇಷ್ಟಕ್ಕೆ ಮುಗಿಸಿ ನಮ್ಮ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡ ಎಲ್ರಿಗೂ ನನ್ನ ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೀನಿ.
ಮಾತಾ ಕಿ ಜೈ. ನರೇಂದ್ರ ಮೋದಿಯವರ 75ನೇ ಹುಟ್ಟುಹಬ್ಬದ ಈ ಒಂದು ಸುದಿನ ನಮ್ಮೆಲ್ಲರಿಗೂ ತುಂಬ ಸಂತೋಷಕರವಾಗಿ ಇವತ್ತಿನ ದಿವಸ ನಾವು ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿದ್ವಿ. ವಿಶ್ವ ನಾಯಕರಾದ ನರೇಂದ್ರ ಮೋದಿ ಅವರನ್ನು ನೋಡಿದರೇ ಪ್ರಪಂಚನ ಎದ್ದು ನಿಂತುಕೊಳ್ಳುತ್ತೆ. ವಿಶ್ವ ನಾಯಕರೆಲ್ಲನೂ ನಮ್ಮ ನರೇಂದ್ರ ಮೋದಿಯವರಿಗೆ ತುಂಬ ಆಪ್ತರಾಗಿ, ಪ್ರೀತಿಯಿಂದ, ಸಹೃದಯದಿಂದ ಅವರು ಸ್ವಾಗತವನ್ನು ಬಯಸುತ್ತಾರೆ. ಯಾವುದೇ ದೇಶಕ್ಕೆ ಹೋದ್ರೂ ನಮಗೆ ಸಿಗುವಂಥ ಒಂದು ಗೌರವ ಆ ಭಾರತ ದೇಶ, ಭಾರತ ಮಾತೆಗೆ ಅದು ಗೌರವ. ನರೇಂದ್ರ ಮೋದಿ ಅವರಿಗೆ ಕೊಡ್ತಾ ಇರುವಂಥ ಗೌರವ ಬೇರೆ ಯಾವ ನಾಯಕರಿಗೂ ವಿಶ್ವದಲ್ಲಿ ಇದುವರೆಗೂ ಸಿಕ್ಕಿಲ್ಲ. ಅಂಥ ಒಂದು ವ್ಯಕ್ತಿ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಅವರು ಸಹಾಯ ಮಾಡ್ತಾ ಇದ್ದಾರೆ. 140 ಕೋಟಿ ಜನನೂ ನಮ್ಮ ಜನ, ನನ್ನ ದೇಶ ಅಂತೂ ಪ್ರತಿಯೊಂದು ದಿನಾನೂ ಅವರು ಹೇಳುವಂಥ ಮಾತುಗಳು ಎಲ್ಲರೂ ಎಚ್ಚೆತ್ತುಕೊಂಡು ಮಾನವ ಕುಲಕ್ಕೆ ಅವರು ಒಂದು ವಿಜಯವನ್ನು ಘೋಷಿಸಬೇಕು. ಜೈ ಭಾರತ್ ಮಾತಾ.
ಜೈ.
ನಮ್ಮ ನೆಚ್ಚಿನ ವಿಶ್ವನಾಯಕ, ಧೀಮಂತ ನಾಯಕ ಅಂತ ಏನು ಎನ್ಸ್ಕೊಂಡಿದ್ದಾರೆ, ಭಾರತಾಂಬೆಯ ಸುಪುತ್ರರಲ್ಲಿ ಒಬ್ಬರಾದಂತಹ ಶ್ರೀಯುತ ಶ್ರೀ ನರೇಂದ್ರ ಮೋದಿ ಜಿಯವರ 75ನೇ ಹುಟ್ಟುಹಬ್ಬದ ಶುಭಾಶಯಗಳು. ಈ ದಿನ ನಾವು ಇಲ್ಲಿ ಒಂದು ಸರಳವಾಗಿ ಒಂದು ಆಚರಣೆ ಮಾಡ್ತಾ ಇದ್ದೀವಿ. ಇಡೀ ಪ್ರಪಂಚದಲ್ಲಿ ಅವರ ಹುಟ್ಟುಹಬ್ಬವನ್ನ ಪ್ರಪಂಚವೇ ಆಚರಣೆ ಮಾಡ್ತಿದೆ. ಈ ದಿನ ಯಾರೋ ಒಬ್ರು ಇಬ್ರು ಅಲ್ಲ, ಇಡೀ ಪ್ರಪಂಚನೇ ಆಚರಣೆ ಮಾಡ್ತಿದೆ. ಅದರಲ್ಲಿ ಅಂಥ ಅವರು ಮಹಾನ್ ನಾಯಕರ ಒಂದು ಪ್ರಧಾನಮಂತ್ರಿ ಸ್ಥಾನದಲ್ಲಿರುವಾಗ ನಾವು ಈ ಆಚರಣೆ ಮಾಡ್ತಾ ಇದೀವಿ ಅಂದ್ರೆ ನಮಗೆ ತುಂಬಾ ಸಂತೋಷ ಆಗ್ತದೆ. ಇಂಥ ವ್ಯಕ್ತಿಗೆ ಇಡೀ ನಮ್ಮ ಭಾರತ ದೇಶದ ಎಲ್ಲ ಜನರ, 145 ಕೋಟಿ ಜನರ ಜನಸಂಖ್ಯೆ ಏನಿದೆ, ಅವರ ಎಲ್ಲರ ಒಂದು ನಿಮಿಷ ಅವರ ಆಶೀರ್ವಾದ ಮತ್ತೆ ಅವರ ಒಂದು ಆಯುಸ್ಸಿನಲ್ಲಿ ಒಂದು ನಿಮಿಷ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಂತೀನಿ. ಎಲ್ಲ 145 ಜನಸಂಖ್ಯೆ ಕೋಟಿ ಏನಿದ್ದಾರೆ, ಅವರ ಒಂದು ಆಯುಷ್ನಲ್ಲಿ ಒಂದು ನಿಮಿಷವನ್ನ ದೇವರು ಅವ್ರಿಗೆ ನೀಡಬೇಕು ಅಂತ ನಾನು ರಾಮನಲ್ಲಿ, ಆಂಜನೇಯ ಸ್ವಾಮಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೇನೆ. ಯಾಕೆಂದ್ರೆ ಇಂತಹ ಮಹಾನ್ ವ್ಯಕ್ತಿ ನಮ್ಮನ್ನ ಈ ದಿನ ಇಲ್ಲಿ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೋಬೇಕು ಅಂತ ನಿಲ್ಸಿದ್ದಾರೆ ಅಂದ್ರೆ, ನಾವು ಕೋವಿಡ್ ಸಂದರ್ಭದಲ್ಲಿ ಎಷ್ಟೋ ಜನ ತೀರು ಹೋಗಿದ್ರು. ಅಂಥದ್ರಲ್ಲಿ ನಮ್ಮನ್ನೆಲ್ಲ ನಮಗೆ ವೋಕಲ್ ಟು ಲೋಕಲ್ ಅಂತ ದೇಶದಲ್ಲೇ ದೇಶದ ವಸ್ತುಗಳನ್ನೇ ನೀವು ಉಪಯೋಗಿಸಿ, ಅದೇ ರೀತಿ ದೇಶದಲ್ಲೇ ನಮ್ಮಲ್ಲೇ ಅನೇಕ ವಿಜ್ಞಾನಿಗಳಿದ್ದಾರೆ, ಅವರೆಲ್ಲೂ ಕೋವಿಡ್ ವ್ಯಾಕ್ಸಿನ್ ಇರ್ಬೋದು ಎಲ್ಲವನ್ನು ಅವರೇ ಕಂಡುಹಿಡಿತಾರೆ ಬೇರೆ ದೇಶಗಳಿಗೆ ಮುಂಚಿತವಾಗಿ ಅಂತ ತಿಳಿಸ್ಕೊಟ್ಟಿರುವಂಥ ಮಹಾನ್ ವ್ಯಕ್ತಿ. ಅವರ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿರೋದಕ್ಕೆ ತುಂಬಾ ಸಂತೋಷ ಆಗ್ತದೆ. ಜೈ ಹಿಂದ್, ಜೈ ಜೈ ಭಾರತ್.
ಜೈ ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿಜಿಯವರ ಒಂದು ಹುಟ್ಟುಹಬ್ಬವನ್ನು ಇಲ್ಲಿ ಆಚರಣೆ ಮಾಡಿರ್ತಕ್ಕಂಥದ್ದು ಬಹಳ ಸರಳವಾಗಿ ನಡೆದಿದೆ. ಮನುಷ್ಯಾಣಂ ಸಹಸ್ರೇಶು ಕಶ್ಚಿತ್ ಯತತ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ ಮಾಂ ವೇತ್ತಿ ತತ್ವತಃ ಅಂತ ಭಗವದ್ಗೀತೆ ಹೇಳುತ್ತೆ. ಅಂದರೆ ಮನುಷ್ಯಾಣಂ ಸಹಸ್ರೇಶು, ಸಹಸ್ರರಲ್ಲಿ ಒಬ್ಬ ವ್ಯಕ್ತಿ ಇರ್ತಕ್ಕಂಥದ್ದು ಅಂತ. ಆದರೆ ಈ ಮಹಾನ್ ವ್ಯಕ್ತಿ ಹೇಗೆ ಅಂದರೆ ಪ್ರಪಂಚದಲ್ಲೇ ಮಹಾನ್ ವ್ಯಕ್ತಿ ಆಗಿರ್ತಕ್ಕಂಥದ್ದು ಮೋದಿಜಿಯವರು. ಕೃಷ್ಣ ಪರಮಾತ್ಮ ಹೇಳ್ತಾನೆ, ಯಾವ ಮನುಷ್ಯನು ಒಂದು ದಾರಿಯನ್ನು ಹಿಡಿದು ಆ ದಾರಿಯಲ್ಲೇ ಎಲ್ಲರೂ ನಡೆಯಬೇಕೆಂದು ಪ್ರಯತ್ನ ಪಡ್ತಕ್ಕಂಥವ್ರು ಇರ್ತಾರೋ ಆ ಮಹಾನ್ ವ್ಯಕ್ತಿಯು ಒಂದು ಅತ್ಯಮೂಲ್ಯವಾದ ವಸ್ತು ಅಂತ. ಹಾಗೆ ಮೋದಿಜಿಯವರು ಅನೇಕ ವ್ಯಕ್ತಿತ್ವವನ್ನು, ತಮ್ಮ ವ್ಯಕ್ತಿತ್ವವನ್ನು ಹೇಗೆ ತೋರಿಸಿದ್ದಾರೆ ಅಂತಂದರೆ, ತಮ್ಮನ್ನು ತಾವು ಎಂದೂ ಹೊಗಳ್ಕೊಂಡಿಲ್ಲ, ತಮ್ಮ ಬಗ್ಗೆ ಯಾವುದೇ ಒಂದು ಸ್ಟೇಟ್ಮೆಂಟ್ ಕೊಡೋದಿಲ್ಲ, ಯಾರು ಏನು ಸ್ಟೇಟ್ಮೆಂಟ್ ಕೊಟ್ಟರೂ ಬೆದರಿಕೆ ಇಲ್ಲ, ಅವರಷ್ಟಕ್ಕೆ ಅವ್ರು ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ. ಅತ್ಯದ್ಭುತವಾಗಿರ್ತಕ್ಕಂಥ ಕೆಲಸ ಮಾಡಿ 5ನೇ ಸ್ಥಾನಕ್ಕೆ ಭಾರತ ದೇಶವನ್ನು ತಂದು ನಿಲ್ಲಿಸಿರ್ತಕ್ಕಂತಹ ಮಹಾನ್ ವ್ಯಕ್ತಿಯಾಗಿದ್ದಾರೆ ಮೋದಿಜಿಯವರು. ಅಂತ ಮೋದಿಜಿಯವರ ಹುಟ್ಟುಹಬ್ಬವನ್ನು ಇದನ್ನು ಆಚರಿಸಿರ್ತಕ್ಕಂಥದ್ದು. ಜೈ ಬೋಲೋ ಭಾರತ ಮಾತಾ ಕಿ.
ಈ ದಿನ ನಮ್ಮ ದೇಶದ ಪ್ರಧಾನಮಂತ್ರಿ ಆದಂತಹ ನರೇಂದ್ರ ಮೋದಿಜಿಯವರ 75ನೇ ವರ್ಷದ ಅವರಿಗೆ ಶುಭಾಶಯಗಳು. ಅವರು ಇಡೀ ವಿಶ್ವಕ್ಕೆ ಆದರ್ಶ ವ್ಯಕ್ತಿ. ನಮ್ಮ ದೇಶವನ್ನು ಎಲ್ಲ ಎಲ್ಲ ಇಲಾಖೆಗಳಿಂದನೂ ಎತ್ತಿ ಹಿಡಿದಿದ್ದಾರೆ. ಒಂದು ರೈತ ಸಮುದಾಯದಲ್ಲಾಗಿರ್ಬೋದು, ಕಾರ್ಮಿಕ ಸಮುದಾಯದಲ್ಲಾಗಿರ್ಬೋದು, ಮತ್ತು ರೈಲ್ವೆ ಇಲಾಖೆಯಲ್ಲಾಗಿರ್ಬೋದು, ಮತ್ತು ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯಲ್ಲಾಗಿರ್ಬೋದು, ಇಡೀ ಪ್ರಪಂಚನೇ ನಮ್ಮ ದೇಶದ ಕಡೆ ತಿರುಗಿ ನೋಡೋ ಥರ ಅಭಿವೃದ್ಧಿ ಮಾಡಿದ್ದಾರೆ. ಮತ್ತು ಅವರು ಆದರ್ಶ ಹೆಂಗಂದರೆ, 13 ವರ್ಷ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, 11 ವರ್ಷ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಇದುವರೆಗೂ ಯಾವುದೇ ಭ್ರಷ್ಟಾಚಾರ ಇಲ್ಲ. ಅವರು ಸ್ವಂತಕ್ಕೆ ಅಂತ ಏನೂ ಮಾಡ್ಕೊಂಡಿಲ್ಲ ಇದುವರೆಗೂ. ಅವ್ರದ್ದು 900 ಸ್ಕ್ವೇರ್ ಫೀಟು ಮನೆ ಬಿಟ್ಟರೆ ಇನ್ನೇನು ಇಲ್ಲ. ಅವ್ರು ಚಿಕ್ಕ ಚಿಕ್ಕ ವಯಸ್ಸಿನಲ್ಲೇ ಎಲ್ಲವನ್ನು ತ್ಯಜಿಸಿ ದೇಶಕ್ಕಾಗಿ ಧರ್ಮಕ್ಕಾಗಿ ಹೋರಾಟ ಮಾಡ್ಕೊಂಡೇ ಬಂದಿದ್ದಾರೆ. ಈಗಲೂ ನಮ್ಮ ದೇಶದಲ್ಲಿ ಹಿಂದೂ ಧರ್ಮವನ್ನು ರಕ್ಷಿಸ್ತಾ ಬಂದಿದ್ದಾರೆ.
ಅಂಥ ನಾಯಕರನ್ನು ನಾವು ಪಡೆದಿರೋಕ್ಕೆ ಈ ದೇಶದ ಎಲ್ಲ ಪ್ರಜೆಗಳು ಪುಣ್ಯ ಪುಣ್ಯ ಮಾಡಿರಬೇಕು. ಇನ್ನೊಂದು ಮತ್ತೊಮ್ಮೆ ಅವರಿಗೆ ಎಲ್ಲ 140 ಕೋಟಿ ಜನರ ಪರವಾಗಿ ಮತ್ತು ದೇವರಲ್ಲಿ ಪ್ರಾರ್ಥನೆ, ಒಳ್ಳೆಯ ಆರೋಗ್ಯ ಕೊಟ್ಟು ಅವ್ರನ್ನ ಇನ್ನೂ ಉನ್ನತ ಸ್ಥಾನಕ್ಕೆ ಏರಿಸಬೇಕಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.